ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ತೊಂಬತ್ತೊಂದನೆಯ ಶ್ರೀನಾಮ ಷಡಧ್ವಾತೀತ ರೂಪಿಣೀ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ತೊಂಬತ್ತೆರಡನೆಯ ಶ್ರೀನಾಮ ಅವ್ಯಾಜ ಕರುಣಾಮೂರ್ತಿ. ಶ್ರೀಮಾತೆಯು ಕಾರಣವೇ ಇಲ್ಲದೆ, ಯಾವುದೇ ಅಪೇಕ್ಷೆ ಇಲ್ಲದೆ ತನ್ನ ಭಕ್ತರನ್ನ ಅನುಗ್ರಹಿಸಲು ಸದಾಕಾಲ ಕರುಣಾಮೂರ್ತಿ ಸ್ವರೂಪಳಾಗಿದ್ದಾಳೆ ಅಂತ. ಅವ್ಯಾಜ ಅನೌಪಾಧಿಕಿ ಯಾ ಕರುಣಾ ಸೈವ ಮೂರ್ತಿ ಸ್ವರೂಪಂ ಯಸ್ಯಾಹಸ. ನೋಡಿ, ಈ ಕರುಣೆ ಅನ್ನುವುದಕ್ಕೆ ಆಕಾರವಿಲ್ಲ, ಏಕೆಂದರೆ ಅದೊಂದು ಗುಣ, ಅದೊಂದು ಉತ್ತಮವಾದ ಗುಣ. ಆದರೆ ಅದಕ್ಕೇನಾದರೂ ಕಷ್ಟಪಟ್ಟು ಒಂದು ಆಕಾರ ಕೊಟ್ಟರೆ ಏನಾಗತ್ತೆ? ಕರುಣಾಧೃಣೈರಮೂರ್ತಿ ವಿಗ್ರಹ ಯಸ್ಯಾಹಸ. ಆ ಕರುಣೆ ಅನ್ನುವಂಥದ್ದಕ್ಕೆ ಆಕಾರ ಕೊಟ್ಟರೆ ಅದು ಜಗನ್ಮಾತೆ ಲಲಿತೆಯ ವಿಗ್ರಹವಾಗಿ ನಿಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇರುವುದರಿಂದಲೇ ಇಂದಿಗೂ ಇನ್ನೂ ಸೂರ್ಯೋದಯವಾಗ್ತಾ ಇದೆ, ಚಂದ್ರೋದಯವಾಗ್ತಾ ಇದೆ, ಗಾಳಿ ಬೀಸ್ತಾ ಇದೆ, ಅಗ್ನಿ ದಹಿಸ್ತಾ ಇದೆ, ಜಲ ನಮ್ಮ ದಾಹವನ್ನು ಇಂಗಿಸ್ತಾ ಇದೆ, ಭೂಮಿ ಇನ್ನೂ ನಮ್ಮನ್ನು ಹೊತ್ತಿದೆ, ಅನ್ನವನ್ನು ಕೊಡ್ತಾ ಇದೆ. ಇದೆಲ್ಲ ಯಾವುದೇ ಬಯಕೆಯಿಲ್ಲದೆ ಜಗನ್ಮಾತೆ ಪ್ರಪಂಚಕ್ಕೆ, ಪ್ರಪಂಚದ ಜೀವರಾಶಿಗಳಿಗೆ ಕೊಡುತ್ತಾ ಇದ್ದಾಳೆ. ಆದ್ದರಿಂದ ಅವಳು ಅವ್ಯಾಜ ಕರುಣಾಮೂರ್ತಿ. ದುರ್ಗಾ ಸಪ್ತಶತಿಯಲ್ಲಿ ದೇವತೆಗಳು ಅಮ್ಮನನ್ನ ಹೀಗೆ ಸ್ತೋತ್ರ ಮಾಡಿ ಪ್ರಾರ್ಥನೆ ಮಾಡ್ತಾರೆ. ತೇ ಸಮಂತ ಜನಪದೇಶು ಧನಾನಿ ತೇಷಾಂ ತೇಷಾಂ ಯಶಾಂಸಿ ನ ಚ ಸೀದತಿ ಧರ್ಮವರ್ಗಃ ಧನ್ಯಾಸ್ತ ಏವ ನಿಭೃತಾತ್ಮಜ ಭೃತ್ಯುದಾರ ಏಷಾಂ ಸದಾ ಅಭ್ಯುದಯದ ಭವತಿ ಪ್ರಸನ್ನ. ಹೇ ಜಗನ್ಮಾತೆಯೇ, ಯಾವಾತನು ನಿನ್ನ ಕರುಣ ಕಟಾಕ್ಷಕ್ಕೆ ಪಾತ್ರನಾಗ್ತಾನೋ ಅವನು ಯಾರೇ ಆಗಿರಲಿ, ಎಂಥವನೇ ಇರಲಿ, ಅವನು ಲೋಕಮಾನ್ಯನಾಗ್ತಾನೆ, ಯಶೋವಂತನಾಗ್ತಾನೆ, ಸರ್ವರಿಂದಲೂ ಗೌರವಕ್ಕೆ ಪಾತ್ರನಾಗ್ತಾನೆ, ನಿರ್ವೀರ್ಯವಂತನು ವೀರ್ಯವಂತನಾಗ್ತಾನೆ, ಅಜ್ಞಾನಿಯು ಮಹಾಸುಜ್ಞಾನಿಯಾಗ್ತಾನೆ. ಅವನು ಸೇವಕರಿಂದ, ಹೆಂಡತಿ ಮಕ್ಕಳಿಂದ ಸುಖವಾದ ಸಂಸಾರ ಜೀವನವನ್ನು ನಡೆಸ್ತಾನೆ. ಅವನಿಗೆ ಶಾಂತಿ ಲಭ್ಯವಾಗತ್ತೆ. ಕೊನೆಗೆ ಅವನು ಧನ್ಯತಾ ಭಾವವನ್ನು ಪಡೀತಾನೆ.
ಧನ್ಯತಾಭಾವ ಅಂದರೆ ಯಾವುದನ್ನ ಪಡೆದ ಮೇಲೆ ಮತ್ತೊಂದು ಪಡೆಯುವ ಅವಶ್ಯಕತೆ ಇಲ್ಲವೋ ಆ ಮೋಕ್ಷ ಸ್ಥಿತಿಯನ್ನು ಹೊಂದಿಬಿಡ್ತಾನೆ.
ಅಂದ್ರೆ ಮೇಲೆ ಇಲ್ಲವೋ ತಾನೆ.
ಅಮ್ಮ, ಇದೆಲ್ಲವೂ ಸಹ ನಿನ್ನ ಕರುಣೆಯಿಂದ ಮಾತ್ರ ಲಭ್ಯವಾಗುತ್ತೆ ಜಗನ್ಮಾತೆ ಅಂತ ಹೇಳಿ ದೇವತೆಗಳು ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಅಮ್ಮ, ನಿನ್ನ ಹೇಳಿ ಇದ್ದಾರೆ.
ಒಂಬೈನೂರ ತೊಂಬತ್ಮೂರನೆಯ ಲಲಿತೆಯ ಶ್ರೀನಾಮ ಅಜ್ಞಾನಧ್ವಾಂತದೀಪಿಕಾ.
ನಾಮ
ಶ್ರೀಮಾತೆಯು ಅಜ್ಞಾನವೆಂಬ ಕತ್ತಲಿಗೆ ಜ್ಞಾನದ ದೀಪವಾಗಿದ್ದಾಳೆ.
ಮಾತೆಯು ಗೆ ದ್ದಾಳೆ.
ಅಂದರೆ ಅಜ್ಞಾನವನ್ನು ನಾಶ ಮಾಡಿ ಜ್ಞಾನದ ಬೆಳಕನ್ನ ನಮ್ಮಲ್ಲಿ ಬೆಳಗುತ್ತಾಳೆ ಅಂತ.
ಮಾಡಿ ತಾಳೆ ಅಂತ.
ನೋಡಿ, ಈ ಅಜ್ಞಾನ ಹುಟ್ಟುವುದು ನಮ್ಮ ಒಳಗಡೆಗೆ.
ಒಳಗಡೆಗೆ
ಒಳಗಡೆ ಹುಟ್ಟುವ ಈ ಅಜ್ಞಾನದ ಕತ್ತಲನ್ನು ಹೋಗಲಾಡಿಸಬೇಕಾದರೆ ಹೊರಗಿನ ಬೆಳಕು ಯಾವುದೇ ಕೆಲಸ ಮಾಡೋದಿಲ್ಲ.
ಆದರೆ ಮಾಡೋದಿಲ್ಲ.
ನಮ್ಮ ಒಳಗಡೆಯೇ ಒಂದು ಜ್ಞಾನದ ಬೆಳಕು ಉದಯವಾಗಿ ಈ ಅಜ್ಞಾನ ಅಂಧಕಾರ ತಮಸ್ಸನ್ನ ಸರ್ವನಾಶ ಮಾಡಬೇಕು ಅಂತ.
ಬೇಕು ಅಂತ
ಅದಕ್ಕೆ ಗೀತಾಚಾರ್ಯ ಹೀಗೆ ಹೇಳ್ತಾ ಇದ್ದಾನೆ, ತೇಷಾಮೇವಾನುಕಂಪಾರ್ಥಂ ಅಹಮಜ್ಞಾನಜಂ ತಮಃ ನಾಶಯಾಮ್ಯಾತ್ಮಭಾವಸ್ಥೋ ಜ್ಞಾನದೀಪೇನ ಭಾಸ್ವತಾ.
ಇದ್ದಾನೆ. ತಮಃ ಸ್ಥೋ
ಯಾವಾಗ ಭಕ್ತನು ಅನನ್ಯವಾಗಿ ಭಗವಂತನಿಗೆ ಶರಣಾಗುತ್ತಾನೋ ಆಗ ಭಗವಂತ ಆತನನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಕರುಣೆಯನ್ನ ತೋರ್ತಾನೆ.
ಭಕ್ತನು ಅನನ್ಯವಾಗಿ ತಾನೋ ತೋರ್ತಾನೆ.
ಎಲ್ಲಿಂದ ತೋರ್ತಾನೆ ಕರುಣೆಯನ್ನ? ಏನು ವೈಕುಂಠದಿಂದಲೋ, ಕೈಲಾಸದಿಂದಲೋ, ಅಥವಾ ಜಗನ್ಮಾತೆ ಮಣಿದ್ವೀಪದಿಂದ ಅನುಗ್ರಹಿಸ್ತಾಳೋ?
ಇಂದಲೋ ಇಂದಲೋ ತಾಳೋ ಆ
ಇಲ್ಲ. ಯಾವ ಭಕ್ತನೂ ಭಗವಂತನನ್ನ ಅನನ್ಯವಾಗಿ ಭಾವಿಸ್ತಾನೋ ಆ ಭಕ್ತನ ಹೃದಯದಲ್ಲೇ ಜ್ಞಾನ ದೀಪವಾಗಿ ಬೆಳಗಿ ಅಜ್ಞಾನದ ಅಂಧಕಾರದ ತಮಸ್ಸನ್ನ ಸರ್ವನಾಶ ಮಾಡಿ, ಆಮೂಲಾಗ್ರವಾಗಿ ನಾಶ ಮಾಡಿ ಜ್ಞಾನದ ಬೆಳಕನ್ನು ಹೊತ್ತಿಸ್ತಾನೆ.
ಏ ಬೆಳಗಿ ಜ್ಞಾನದ ಮಾಡಿ ತಾನೆ.
ಆದ್ದರಿಂದ ಜಗನ್ಮಾತೆ ಅಜ್ಞಾನ ಧ್ವಾಂತ ದೀಪಿಕಾ ಅಂತ.
ಇಂದ ಅಂತ ಎಲ್ಲ
ನಮಗೆಲ್ಲ ಅತ್ಯಂತ ಪ್ರಸಿದ್ಧವಾದ ಒಂದು ಶಾಂತಿ ಮಂತ್ರ ಗೊತ್ತು.
ಮಂತ್ರ ಗೊತ್ತು.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ.
ಗಮಯ ಗಮಯ.
ಅದ್ಭುತವಾದ ಸಂದೇಶವನ್ನು ಕೊಡುತ್ತೆ.
ಕೊಡುತ್ತೆ.
ಆ ಭಗವತಿಯ ಅನುಗ್ರಹವಾಯಿತು ಅಂದರೆ ನಾವು ಅಸತ್ನಿಂದ ಸತ್ ಕಡೆಗೆ ನಡೆಯುತ್ತೇವೆ.
ನಡೆಯುತ್ತೇವೆ.
ಅಜ್ಞಾನವೆಂಬ ಕತ್ತಲಿನಿಂದ ಜ್ಞಾನದ ಬೆಳಕಿನ ಕಡೆಗೆ ನಾವು ನಡೆಯುತ್ತೇವೆ.
ನಡೆಯುತ್ತೇವೆ.
ಸಾವಿನ ದವಡೆಯಿಂದ ತಪ್ಪಿಸಿಕೊಂಡು ಅಮೃತತ್ವರಾಗಿ ಬಿಡುತ್ತೇವೆ.
ಕೊಂಡು
ಇದೆಲ್ಲ ಯಾವಾಗ ಆಗತ್ತೆ ಅಂದರೆ ಆ ಜ್ಞಾನ ಅನ್ನುವಂಥದ್ದು ನಮ್ಮಲ್ಲಿ ಉದಯಿಸಿದಾಗ.
ಉದಯಿಸಿದಾಗ.
ನಹಿ ಜ್ಞಾನೇನ ಸದೃಶಂ.
ನಾವು ಜನ್ಮಾಂತರಗಳ ಪರಂಪರೆಯನ್ನು ತಪ್ಪಿಸಿಕೊಳ್ಳಬೇಕಾದರೆ ಒಂದೇ ಉಪಾಯ, ಆ ಜಗನ್ಮಾತೆ ನಮ್ಮಲ್ಲಿ ಅಜ್ಞಾನದ ಪರದೆಯನ್ನು ಹರಿಯಬೇಕು, ನಾಶ ಮಾಡಬೇಕು. ಜ್ಞಾನದ ಬೆಳಕನ್ನು ತೋರಿಸಿದಾಗ ಜನ್ಮ ಪರಂಪರೆಗಳು ಅನ್ನುವಂಥದ್ದೇ ಇರೋದಿಲ್ಲ. ಆದ್ದರಿಂದ ಆ ಜಗನ್ಮಾತೆ ಅಜ್ಞಾನ ಧ್ವಾಂತ ದೀಪಿಕಾ ಅಂತ. ಒಂಬೈನೂರ ತೊಂಬತ್ನಾಲ್ಕನೆಯ ಲಲಿತೆಯ ಶ್ರೀನಾಮ ಆಬಾಲಗೋಪವಿದಿತ. ಆ ಶ್ರೀಮಾತೆಯು ಆಬಾಲ ಗೋಪರಿಂದ ತಿಳಿಯಲ್ಪಡುವವಳು ಅಂತ. ಬಾಲಾನ್ ಬ್ರಹ್ಮಾದಿಕಾನ್ ಗೋಪಯತಿ ಇತಿ ಬಾಲಗೋಪಃ. ಇಲ್ಲಿ ಬಾಲಗೋಪರು ಅಂತ ಯಾರಿಗೆ ಹೇಳ್ತಾ ಇದ್ದಾರೆ ಅಂದರೆ ಸಮಸ್ತ ಬ್ರಹ್ಮಾದಿ ದೇವತೆಗಳಿಗೆ ಹೇಳ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲ, ಅಜ್ಞರಾದ ಗೋಪ ಬಾಲರಿಗೆ ಹೇಳ್ತಾ ಇದ್ದಾರೆ. ಇನ್ನು ಜೊತೆಗೆ ಬಾಲಗೋಪವು ತೌ ಅಭಿವಾಪ್ಯ ಆಬಾಲಗೋಪಂ ತಾದೃಶೇನ ವಿದಿತಂ ಜ್ಞಾನಂ ಯಸ್ಯಾಹಸ ಅಂತ ವಿವರಣೆ. ಅಂದರೆ ಹರಿಹರ ಬ್ರಹ್ಮಾದಿಗಳನ್ನು ಮೊದಲ್ಗೊಂಡು ಅತ್ಯಂತ ಸಾಮಾನ್ಯ ಜನರವರೆವಿಗೂ ಸಹ ಆ ದೇವಿಯು ಎಲ್ಲರಿಗೂ ಗೊತ್ತು. ಆದ್ದರಿಂದ ಅವಳು ಆಬಾಲಗೋಪವಿದಿತ ಅಂತ ಕರೆಸಿಕೊಂಡಿದ್ದಾಳೆ ಅಂತ. ಇಲ್ಲಿ ಗೋಪ ಅನ್ನುವುದಕ್ಕೆ ಕೆಲವು ಅರ್ಥಗಳನ್ನು ಹೇಳಿದ್ದಾರೆ ಶಾಸ್ತ್ರಕಾರರು. ಗೋಪ ಅಂತಂದ್ರೆ ರಕ್ಷಣಾ ಶಕ್ತಿ. ಯಾವುದನ್ನು ರಕ್ಷಣೆ ಮಾಡುವಂಥದ್ದು ಅಂತಂದ್ರೆ ಗೋವು, ಭೂಮಿ, ವೇದಗಳು, ಪ್ರಾಣಗಳು, ವಿಪ್ರರನ್ನ ರಕ್ಷಣೆ ಮಾಡುವಂಥದ್ದನ್ನು ಗೋಪ ಅಂತ ಹೇಳಿ ಕರೀತಾರೆ. ಇನ್ನೊಂದು ಅರ್ಥದಲ್ಲಿ ಮುಚ್ಚಿಡುವುದು ಅಂತ ಅರ್ಥ. ಗೋಪ ಅಂದರೆ ಮುಚ್ಚಿಡುವುದು. ಯಾವುದರಿಂದ? ಮಾಯೆಯಿಂದ ಈ ಪ್ರಪಂಚವನ್ನ ಮುಚ್ಚುವುದನ್ನ ಗೋಪ ಅಂತ ಹೇಳಿ ಕರೀತಾರೆ. ನೋಡಿ, ಸ್ಕಾಂದ ಪುರಾಣದಲ್ಲಿ ಒಂದು ಮಾತಿದೆ, ತಂ ಅಹಂ ಪ್ರತ್ಯವ್ಯಾಜಾತ್ ಸರ್ವೇ ಜಾನಂತಿ ಜಂತವಃ ಅಂತ. ಇಲ್ಲಿ ತಮ್ ಅಂತ ಆರಂಭ ಮಾಡಿದ್ದಾರೆ. ತಮ್ಮಂದ್ರೆ ಅನಿರ್ವಚನೀಯವಾದ ಪರಬ್ರಹ್ಮ ಅಥವಾ ಆತ್ಮ. ಅದು ಯಾವುದಯ್ಯ ಅಂದರೆ ಅಹಂ ಅಂದರೆ ನಾನು. ನಾನು ಅಂತ ಹೇಳಿಕೊಳ್ಳಲಿಕ್ಕೆ ನನಗೆ ಯಾವುದು ಆಧಾರ ಅಂದರೆ ಚೈತನ್ಯವೇ ನನಗೆ ಆಧಾರ. ಆ ಚೈತನ್ಯ ನನ್ನ ಒಳಗಡೆ ಇರುವುದರಿಂದ ಈ ಶರೀರ ಬೆಳಗ್ತಾ ಇದೆ, ಕ್ರಿಯಾಶೀಲವಾಗ್ತಾ ಇದೆ.
ಯಾರಲ್ಲಿ ಈ ಚೈತನ್ಯ ಇಲ್ಲ ಹಾಗಾದರೆ? ಎಲ್ಲರಲ್ಲೂ ಇದೆ. ನಾನು ಅಂತ ಯಾರೆಲ್ಲ ಹೇಳ್ತಾ ಇದ್ದಾರೋ ಅವರ ಎಲ್ಲರಲ್ಲೂ ಇದೆ. ಅದು ಇರುವುದರಿಂದಲೇ ನಾನು ನಾನು ಮಾಡಿದೆ, ನಾನು ನೋಡಿದೆ, ನನಗರ್ಥವಾಗಲಿಲ್ಲ, ನಾನು ಹೋಗಿ ಬಂದೆ ಅಂತ ಹೀಗೆ ನಾನಾ ಥರದಲ್ಲಿ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅದಕ್ಕೆ ಆಖ್ಯಾನದಲ್ಲಿ ಈ ಮಾತನ್ನು ಹೇಳ್ತಾರೆ, ಸ್ವಾತ್ಮೈವ ದೇವತಾ ಪ್ರೋಕ್ತ ಲಲಿತಾ ವಿಶ್ವವಿಗ್ರಹ. ಸ್ವಾತ್ಮೈವ ಅದು ಎಲ್ಲಿದೆ ಅಂದರೆ ಅಹಮಿತ್ಯೇವ, ಅಹಂ ಅಂತ ಪ್ರತಿಯೊಬ್ಬರಲ್ಲೂ ಆ ಜ್ಞಾನ ಚಿತ್ ಸ್ವರೂಪ ಬೆಳಗ್ತಾ ಇದೆ. ಅದನ್ನು ನಾವು ತಿಳಿದರೆ ಆ ಚೈತನ್ಯ ಸ್ವರೂಪಳು ನಮ್ಮಲ್ಲೇ ಇದ್ದಾಳೆ ಅನ್ನುವಂಥದ್ದು ನಮಗೆ ಗೋಚರವಾಗತ್ತೆ. ಹೀಗಾಗಿ ನಮ್ಮಲ್ಲಿರುವ ಚೈತನ್ಯ ಯಾರಿಗೆ ಗೊತ್ತಿಲ್ಲ? ಅಜ್ಞರಿಂದ ಹಿಡಿದು ಬ್ರಹ್ಮಜ್ಞಾನಿಗಳ ತನಕ ಎಲ್ಲರಿಗೂ ಆ ತಾಯಿ ಚೈತನ್ಯ ಸ್ವರೂಪದಿಂದ ಇದ್ದಾಳೆ ಅನ್ನುವಂಥದ್ದು ಗೊತ್ತಿದೆ. ಹಾಗಾಗಿ ಈ ಚೈತನ್ಯ ಸ್ವರೂಪಿಣಿ ಸಮಸ್ತ ಜೀವರಾಶಿಗಳಿಗೂ ಗೊತ್ತಿರುವುದರಿಂದ ಆಬಾಲ ಗೋಪ ವಿದಿತ ಅಂತ ಹೇಳಿ ಅನಿಸಿಕೊಂಡಿದ್ದಾಳೆ. ಆದರೆ ಅಜ್ಞಾನದ ಮಾಲಿನ್ಯದಿಂದಾಗಿ ಅವಳೇ ನಮ್ಮಲ್ಲಿ ಇರುವುದು ಅನ್ನುವಂಥದ್ದನ್ನು ಮುಚ್ಚಿಬಿಟ್ಟಿದ್ದಾಳೆ, ಅದೇ ಅವಳ ಮಾಯೆ. ಆದ್ದರಿಂದ ಗೋಪ ಅನ್ನುವುದಕ್ಕೆ ಆ ಅರ್ಥವನ್ನು ಹೇಳಿದ್ದಾರೆ. ಇದನ್ನು ಹೊರತಾಗಿ ಮತ್ತೊಂದು ವಿವರಣೆ ಇದೆ. ಗೋಕುಲದಲ್ಲಿ ಸಣ್ಣ ಗೋಪ ಬಾಲಕರಿಂದ ಹಿಡಿದು ಬಾಲೆಯರಿಂದ ಹಿಡಿದು ಹಿರಿಯ ವೃದ್ಧರ ತನಕ ಎಲ್ಲ ವಿಧವಾದ ಗೋಪ ಗೋಪಿಯರಿಗೆ, ಅಲ್ಲಿನ ಹಸು ಕರುಗಳಿಗೆ, ಪ್ರತಿಯೊಂದು ಜೀವಿಗಳಿಗೆ ಗೊತ್ತಿರುವಂಥ ಏಕೈಕ ವಸ್ತು ಅಂದರೆ ಅದು ಭಗವಾನ್ ಕೃಷ್ಣ. ಹಾಗಾಗಿ ಜಗನ್ಮಾತೆ ಕೃಷ್ಣನ ರೂಪದಲ್ಲಿ ಇರುವುದರಿಂದ ಆಬಾಲ ಗೋಪ ವಿದಿತ ಅಂತ ಅನಿಸಿಕೊಂಡಿದ್ದಾಳೆ ಅಂತ. ಮತ್ತೊಂದು ವಿವರಣೆ ಹೇಳ್ತಾರೆ, ಆಬಾಲ ಗೋಪ ವಿದಿತ ಅಂದರೆ ಭಕ್ತಿ ಪ್ರೇಮ ಸ್ವರೂಪಳಾದ ರಾಧಾದೇವಿ ಅಂತ. ಯಾಕೆ ಹಾಗೆ ಹೇಳಿದ್ರು ಅಂತಂದ್ರೆ, ರಾಧಾದೇವಿಯು ಭಕ್ತಿ ಹಾಗೂ ಪ್ರೇಮಕ್ಕೆ ಸಾಕಾರ ಸ್ವರೂಪಳಾಗಿದ್ದಾಳೆ. ಭಗವಂತನಾದ ಕೃಷ್ಣ ನಮಗೆ ಯಾವಾಗ ಗೊತ್ತಾಗ್ತಾನೆ ಅಂತಂದ್ರೆ, ನಮ್ಮಲ್ಲಿ ರಾಧಾರೂಪವಾದ ಭಕ್ತಿ ಪ್ರೇಮಗಳು ಕೃಷ್ಣನಲ್ಲಿ ಇದ್ದರೆ ಮಾತ್ರ ಕೃಷ್ಣ ತತ್ವ ತಿಳಿಯಲು ಸಾಧ್ಯವಾಗುತ್ತೆ. ಅಂದರೆ ಕೃಷ್ಣನನ್ನ ತಿಳಿಯಲಿಕ್ಕೆ ನಮಗೆ ಬೇಕಾದ ಪ್ರಮುಖವಾದ ಮತ್ತೊಂದು ಸಾಧನ ಭಕ್ತಿ ಪ್ರೇಮ, ಅವ್ಯಾಜ ಪ್ರೇಮ ಅಂತ. ಹೀಗಾಗಿ ಆ ರಾಧಾಸ್ವರೂಪಳಿಗೆ ಆವಾಲ ಗೋಪವಿದಿತ ಅಂತ ಹೇಳಿ ಕರೆದಿದ್ದಾರೆ ಅಂತ.
ಒಂಬೈನೂರ ತೊಂಬತ್ತೈದನೆಯ ಲಲಿತೆಯ ಶ್ರೀನಾಮ ಸರ್ವಾನುಲ್ಲಂಘ್ಯ ಶಾಸನ. ಶ್ರೀಮಾತೆಯು ಈ ವಿಶ್ವವನ್ನು ನಡೆಸಲು ಕೆಲವು ಶಾಸನಗಳನ್ನು ಮಾಡಿದ್ದಾಳೆ. ಆ ಶಾಸನಗಳನ್ನು ಅತಿಕ್ರಮಿಸಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ ಅಂತ. ಅದಕ್ಕಾಗಿ ಸೌಂದರ್ಯ ಲಹರಿಯಲ್ಲಿ ಶಂಕರ ಭಗವತ್ಪಾದರು ಈ ಮಾತನ್ನು ಹೇಳ್ತಾರೆ. ಜಗತ್ಸೂತೆ ಧಾತ ಹರಿರವತಿ ರುದ್ರಃ ಕ್ಷಪಯತೆ ತಿರಸ್ಕುರ್ವನ್ನೇತತ್ವಮಪಿ ವಪುರೀಶ ಸ್ಥಿರಯತಿ ಸದಾ ಪೂರ್ವ ಸರ್ವಂ ತದಿದಂ ಅನುಗೃಹ್ಣಾತಿ ಚ ಶಿವಃ ತವಾಜ್ಞಾಮಾವಲಂಬ್ಯ ಕ್ಷಣಚಲಿತಯೋಃ ಭ್ರೂಲತಿಕಯೋಃ ಅಂತಾರೆ. ನೋಡಿ, ಪಂಚಕೃತ್ಯವನ್ನ ಮಾಡತಕ್ಕಂಥ ಪಂಚಬ್ರಹ್ಮರು ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ, ಅನುಗ್ರಹ ಅಥವಾ ಬಂಧ ಮೋಕ್ಷ, ಇದನ್ನು ಮಾಡುತ್ತಿರುವಂಥ ಪಂಚಬ್ರಹ್ಮರೂ ಸಹ ಆ ಜಗನ್ಮಾತೆಯ ಶಾಸನವನ್ನು ಅನುಸರಣೆ ಮಾಡಿಕೊಂಡೇ ಮಾಡ್ತಾ ಇದ್ದಾರೆ ಅಂತ. ಇದಕ್ಕೆ ಪೂರಕವಾಗಿ ಮತ್ತೊಂದು ವಾಕ್ಯವಿದೆ. ಸರ್ವೈಹಿ ಬ್ರಹ್ಮ ವಿಷ್ಣುವಾಭಿಹಿ ಅಪಿ ಉಲ್ಲಂಘಿತುಂ ಅತಿವರ್ತಿತುಂ ಅಯೋಗ್ಯಂ ಅಶಕ್ಯಂ ಚ ಶಾಸನಂ ಯಸ್ಯಾಹ. ಅಂದರೆ ಸಾಮಾನ್ಯರು ಮಾತ್ರವಲ್ಲದೆ ತ್ರಿಮೂರ್ತಿಗಳೂ ಸಹ, ಬ್ರಹ್ಮ ವಿಷ್ಣು ಮಹೇಶ್ವರರೂ ಸಹ ಆ ಸರ್ವೇಶ್ವರಿಯ ಶಾಸನವನ್ನ ಉಲ್ಲಂಘಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಭಾಗವತದ ಒಂದು ವಿಶೇಷವಾದ ಮಾತು, ಪವಿತ್ರ ಕೀರ್ತಿಂ ತವಲಂಘ್ಯ ಶಾಸನಂ ಭವಾನಹೋ ದ್ವೇಷ್ಟಿ ಶಿವಂ ಶಿವೇತರಃ. ಆ ಪವಿತ್ರ ಕೀರ್ತಿಯನ್ನು ಹೊಂದಿದಂಥ ಶಿವನ ಆಜ್ಞಾ ರೂಪವನ್ನ ದಾಟಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ತೈತ್ತರೀಯ ಉಪನಿಷತ್ತಿನ ಮಾತು, ಭೀಷಾಸ್ಮಾದ್ವಾತಃ ಪವತೆ ಭೀಷೋದೇತಿ ಸೂರ್ಯಃ ಭೀಷಾಸ್ಮಾಗ್ನಿಶ್ಚ ಇಂದ್ರಶ್ಚ ಮೃತ್ಯುರ್ಧಾವತಿ ಪಂಚಮ ಇತಿ. ಅಂದರೆ ಆ ಪರಬ್ರಹ್ಮದ ಭಯದಿಂದಲೇ ವಾಯುವು ಬೀಸ್ತಾ ಇದ್ದಾನೆ, ಸೂರ್ಯ ಸರಿಯಾದ ಕಾಲಕ್ಕೆ ಉದಯಿಸ್ತಾ ಇದ್ದಾನೆ, ಅಸ್ತಮಾನವಾಗ್ತಾ ಇದ್ದಾನೆ. ಇಂದ್ರ, ಅಗ್ನಿ, ಯಮ ಇವರೆಲ್ಲರೂ ಸಹ ಚಾಚೂ ತಪ್ಪದೆ ಆಯಾ ಕಾಲಕ್ಕೆ ಏನೆಲ್ಲ ಕರ್ತವ್ಯಗಳನ್ನು ಮಾಡಬೇಕೋ ಆ ಕರ್ತವ್ಯಗಳನ್ನು ತಾವು ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಅದು ಜಗನ್ಮಾತೆ ವಿಧಿಸಿದ ಶಾಸನ ಅದನ್ನ ಅತಿಕ್ರಮಿಸಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲವಾದ್ದರಿಂದ ಆ ಜಗನ್ಮಾತೆಯನ್ನ ಸರ್ವಾನುಲ್ಲಂಘ್ಯ ಶಾಸನ ಅಂತ ಹೇಳಿ ವಾಗ್ದೇವತೆಗಳು ಸ್ತೋತ್ರ ಮಾಡಿದ್ದಾರೆ. ಅಂತಹ ಸರ್ವಾಧಿಕ್ಕಳಾದಂಥ ಆ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.